ಪ್ರಯುಕ್ತ ಗಿಡ ನೆಡೋ ಕಾರ್ಯಕ್ರಮ ಇರೋದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಆ, ನಮ್ಮ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದಂಥ ಶ್ರೀಯುತ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೀವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಹಾಲಿ ಹಾಗೂ ಮಾಜಿ ಬಿಜೆಪಿ ಬೂತ್ ಕಮಿಟಿಯ ಅಧ್ಯಕ್ಷರುಗಳು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರುಗಳು ಹಾಗೂ ಎಲ್ಲ ತೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರುಗಳಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಗೂ ಗೊತ್ತಿರೋದು ತುಂಬ ಜನ ಅದನ್ನ ಮರಿತೀವಿ. ಅದನ್ನೇ ಈ ಥರ ಬಂದಾಗ ಭಾಷಣಗಳಲ್ಲಿ ನೆನಪು ಮಾಡಿದ್ರೆ ಮತ್ತು ಕೆ ತುಂಬ ಜನಕ್ಕೆ ಅದು ಮನ ದಟ್ಟುತ್ತೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷವೂ ಪ್ರತಿ ವರ್ಷವೂ ಮಾಡಿದ್ರೆ ಆ ದೇಶಕ್ಕಾಗಿ ಹೋರಾಟ ಮಾಡಿದವರಿಗೆ ನಾವೊಂದು ಸಮರ್ಪಣೆ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ನಮ್ಮ ಮೋದಿಜಿಯವ್ರ ಬಗ್ಗೆ ನಾವು ಯಾರು ಮಾತಾಡೋಂಗಿಲ್ಲ. ಹಾಗಾಗಿ ಇವತ್ತು ನಾವೆಲ್ಲ ಒಂದು ಪ್ರತಿಯೊಂದರಲ್ಲೂ ಕೀಳು ಮೇಲು ಇಲ್ದಲೆ, ಜಾತಿ ಭೇದ ಭಾವ ಇಲ್ದಲೆ ಮಾಡ್ತಾ ಇದೀವಿ ಅಂದ್ರೆ ಮೋದಿಜಿ ಅಂತವರು ನಾಯಕತ್ವ ನಮ್ಮ ಭಾರತ ದೇಶಕ್ಕೆ ಬರಬೇಕು. ಇನ್ನೂ ದೇವರವರಿಗೆ ಆಯುಸ್ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಅವರಂತೆ ರಾಜ್ಯಕ್ಕೂ ರಾಷ್ಟ್ರಕ್ಕೂ ಬರಲಿ ಅಂತ.
ಅವರ ವಿಕಸಿತ ಭಾರತದ ಹನ್ನೊಂದು ವರ್ಷದ ಆ, ಸಾಧನೆಯ ಪರ್ವದ ಅಂಗವಾಗಿ ಇವತ್ತು ನಮ್ಮ ಪಕ್ಷದ ಹಿರಿಯ ಮುಖಂಡರು ದಿವಂಗತ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಜನ್ಮದಿನ. ಆ ಜನ್ಮದಿನದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಹೇಳ್ತಾ ಇವತ್ತಿಲ್ಲಿ ವನಮಹೋತ್ಸವ ಕಾರ್ಯಕ್ರಮವನ್ನು ಮತ್ತು ಈ ವಿಕಸಿತ ಭಾರತದ ಹನ್ನೊಂದು ವರ್ಷಗಳ ಕಾರ್ಯಕ್ರಮವನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಈ ಭಾಗದ ನಮ್ಮ ಬೂತ್ ಅಧ್ಯಕ್ಷ ಆಗಿರ್ತಕ್ಕಂಥ ಉಲ್ಲಾಸ್ ಅವರೇ, ನಮ್ಮ ಪಕ್ಷದ ಹಿರಿಯ ಮುಖಂಡರು, ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಆನಂದ್ ಅವರೇ, ತಾಲೂಕ್ ಪಂಚಾಯತಿಯ ನಮ್ಮ ಪಕ್ಷದ ಇನ್ನೋರ್ವ ಹಿರಿಯ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ದಿನೇಶ್ ರಾಜ್ ಅರಸ್ ಅವರೇ,
ತಾಲೂಕ್ ಪಂಚಾಯತ್ ಇನ್ನೂ ಆಗಿಲ್ಲ, ನೀವು ಮಾಡ್ಕೊಡ್ತಾ ಇಲ್ಲ.
ಅಂತ ನಮ್ಮ ತೇಗೂರು ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರುಗಳೇ ಮತ್ತು ಕಾರ್ಯಕರ್ತ ಮಿತ್ರರೇ, ಬಹುಶಃ ನಾನು ಅದೇ ಆನಂದ್ ಅವ್ರ ಹತ್ರ ಹೇಳ್ತಾ ಇದ್ದೆ, ದಿನೇಶ್ ಏನು ಉಳಿಸ್ತಾ ಇಲ್ಲ, ಎಲ್ಲ ಮುಗಿಸ್ತಾ ಇದ್ದಾರೆ ಅಂತ. ಆದ್ರೆ ಅವ್ರು ಆಮೇಲೆ ಹೇಳಿದ್ರು, ನಾನು ಎರಡು ಮಾತಾಡಿದಕ್ಕೆ ಧನ್ಯವಾದ ಅಂತ ಹೇಳಿದ್ರು. ಆದ್ರೆ ಪೂರ್ತಿ ಟೈಮ್ ಕೊಟ್ಟರೆ ಇನ್ನು ಎಷ್ಟೊತ್ತು ಮಾತಾಡ್ಬೋದು ಅಂತ ಅನ್ಕೊಂಡೆ. ಕರೆಕ್ಟಾಗಿ ಮಾತಾಡಿದ್ದಾರೆ ದಿನೇಶ್, ಪಾಯಿಂಟ್ ಟು ಪಾಯಿಂಟು ಮಾತಾಡಿದ್ದಾರೆ. ನಾನು ಅದಕ್ಕೆ ಆನಂದ್ಗೆ ಹೇಳ್ತಾ ಇದ್ದೆ, ಭಾಷಣಕ್ಕೆ ಜೋಡಿಸ್ಬೋದು ದಿನೇಶ್ನ, ಸ್ವಲ್ಪ ಎಕ್ಸ್ಪರ್ಟ್ ಮಾಡ್ಬೋದು, ಅಲ್ಲಲ್ಲಲ್ಲಿ ಭಾಷಣ ಕೊಟ್ರೆ ಭಾಷಣ ಮಣ್ಣಾಕದ
ಹಾಂ ಅಣ್ಣ, ಹಾಕಿ.
ಹಾಂ ಹಾಂ ಇರಲಿ ಇರಲಿ, ಸ್ವಲ್ಪ ನೀರು ಕೊಡಿ. ಹಾಂ, ಇಸ್ಕೊಳ್ಳಿ, ತಗೊಬನ್ನಿ ನೀರು. ಈಗ ಚೊಂಬು ತಗೊಂಬನ್ನಿ.
ತೆಗೆದ್ಬಿಡ್ಬೇಕಷ್ಟೇ, ಬೇರೆ ಏನು ಬೇಡ.
ಪ್ಲಾಸ್ಟಿಕ್ ಹುಲ್ಲು ತೆಗೀರಿ.
ಪ್ಲಾಸ್ಟಿಕ್ ಒಂದು ತೆಗೆದ್ಬಿಡಿ ಅಷ್ಟೇ.
ತಗೊಬನ್ನಿ ಸ್ವಲ್ಪ.
ನಡ್ರಪ್ಪ ನೀವು ಎಲ್ಲರೂ ನಡಿ, ಎಲ್ಲರೂ ಸೇರ್ಕೊಂಡು ಒಂದೊಂದು ನಡಿ.
ಆಯ್ತಪ್ಪ, ಮಣ್ಣಾಕದ
ಹಾಂ ಅಣ್ಣ, ಹಾಕಿ.
ಹಾಂ ಹಾಂ ಇರಲಿ ಇರಲಿ, ಸ್ವಲ್ಪ ನೀರು ಕೊಡಿ. ಹಾಂ, ಇಸ್ಕೊಳ್ಳಿ, ತಗೊಬನ್ನಿ ನೀರು. ಈಗ ಚೊಂಬು ತಗೊಂಬನ್ನಿ. ಪ್ಲಾಸ್ಟಿಕ್ ಹುಲ್ಲು ತೆಗೀರಿ.
ತಗೊಬನ್ನಿ ಸ್ವಲ್ಪ.
ನಡ್ರಪ್ಪ ನೀವು ಎಲ್ಲರೂ ನಡಿ, ಎಲ್ಲರೂ ಸೇರ್ಕೊಂಡು ಒಂದೊಂದು ನಡಿ.
ಬನ್ನಿ ಬರ್ರಿ ಯಶೋಣ, ಬಾ ಶಕ, ಬಾ ಇಲ್ಲಿ, ಇಲ್ಲಿ ಬಾ, ಬರ್ರಿ ಇಲ್ಲಿಗೆ.
ನಡಿ ನಡಿ, ನೆಕ್ಸ್ಟ್ ಗಿಡ ನಾವ್ ಇಟ್ಕೊಂತೀವಿ ಬಿಡಿ, ಯಾಕೆ ತಲೆ ಕೆಡ್ಸ್ಕೊತೀರಾ?